ರಾಮಾಚಾರಿ ಸೀರಿಯಲ್ನಲ್ಲಿ ಅದ್ಭುತವಾಗಿ ಅಭಿನಯಿಸುತ್ತಿದ್ದ ಅಂತ ಅತಿ ದೊಡ್ಡ ಕಲಾವಿದೆ ಅಂತಲೇ ಕೂಡ ಇವ್ರನ್ನ ಹೇಳ್ಬೋದು. ಇಂಥ ಅತಿ ದೊಡ್ಡ ಕಲಾವಿದೆ ಇಲ್ಲ ಅಂತಲೇ ಹೇಳಲಾಗುತ್ತೆ. ಹಾಗಾದರೆ ನಿಜಕ್ಕೂ ಆಗಿದ್ದು ಏನು, ಇದರ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಸಿದ್ರೆ, ಚಿತ್ರರಂಗದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿರೋದು ಅಂತಂದರೆ ಅದು ನಮ್ಮ ನಟಿ ಅಂತ ಹೇಳ್ಬೋದು ಚಾರು ಅವ್ರನ್ನ. ಹೌದು, ಮೌನ ಗುಡ್ಡಮನೆ ಅಂತ ಹೇಳಲಾಗುತ್ತೆ. ಇನ್ನು ಇನ್ನಿಲ್ಲ ಅನ್ನೋದು ನಿಜಕ್ಕೂ ಕೂಡ ಆಘಾತಕಾರಿಯಾದ ಸುದ್ದಿ. ಯಾಕೆಂದರೆ ಅವರ ಅಭಿಮಾನಿಗಳೆಲ್ಲ ಈಗ ಸಾಕಷ್ಟು ಬೇಸರದಲ್ಲಿದ್ದಾರೆ ಅವರು. ಯಾಕೆಂದರೆ ಚಿತ್ರರಂಗದಲ್ಲಿ ಅವ್ರದಂಥ ರೀತಿಯಲ್ಲಿ ಈಗ ಸೀರಿಯಲಲ್ಲಿ ಮುದ್ದು ಮುದ್ದಾಗಿ ಅಭಿನಯ ಮಾಡಿಕೊಂಡು ಬಂದರು. ಈಗ ಬಿಗ್ ಬಾಸ್ಗೆ ಜಾಗ ಮಾಡಿಕೊಡ್ಬೇಕಾದ ಅನಿವಾರ್ಯತೆ ಬಂದಿದೆ ಈ ಸೀರಿಯಲ್ಗೆ. ಆ ಕಾರಣಕ್ಕಾಗಿ ಇವರು ಸೀರಿಯಲಿಂದ ಇನ್ನಿಲ್ಲ ಅಂತಲೇ ಹೇಳಲಾಗುತ್ತೆ. ಹೌದು, ಯಾಕೆಂದರೆ ಈ ಸೀರಿಯಲ್ ಈಗ ಮುಕ್ತಾಯ ಆಗುತ್ತೆ. ಇದೇ ತಿಂಗಳು 24ನೇ ತಾರೀಕಿನಂದು ಮುಕ್ತಾಯವಾಗ್ತಿದೆ ಅಂತೆ. ಈ ಕಾರಣಕ್ಕಾಗಿಯೇ ಈ ಸೀರಿಯಲಲ್ಲಿ ಇನ್ನು ಕಾಣಿಸ್ಕೊಳ್ಳೋದಿಲ್ಲ ಅಂತಲೂ ಸಹ ಹೇಳಲಾಗುತ್ತೆ. ಇನ್ನು ಈ ಸೀರಿಯಲಿಂದ ಅವರು ಹೊರ ಕೂಡ ಬರ್ತಿದ್ದಾರೆ ಅಂತ ಸಹ ಹೊರ ಬರ್ತಾರೆ ಅಂದರೆ ಸೀರಿಯಲೇ ಮುಕ್ತಾಯ ಆಗಿದೆ. ಇನ್ನು ಚಿತ್ರರಂಗದಲ್ಲಿ ಬೆಳ್ಳಿತೆರೆಯಲ್ಲಿ ಇವರು ಕಾಣಿಸ್ಕೊಳ್ತಾರೆ ಅಂತಲೂ ಕೂಡ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಸೀರಿಯಲಿಂದ ಇನ್ನಿಲ್ಲವಾಗಿದ್ದಾರೆ. ಆದರೆ ಅಭಿಮಾನಿಗಳಿಗಂತೂ ಇದು ಭಾಳ ಬೇಜಾರಿನ ಹಾಗೂ ನೋವಿನ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು ಸ್ನೇಹಿತರೆ. ಹೌದು, ಇನ್ನು ನೀವು ಕೂಡ ನಮ್ಮ ಚಾರು ರಾಮಾಚಾರಿ ಚಾರುನ ಮಿಸ್ ಮಾಡೋದಾದ್ರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತಷ್ಟು ಹೊಸ ವಿಡಿಯೋಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದ.